ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಏಳನೇ ವಾರ ನಾಮಿನೇಟ್ ಆಗಿರೋ ಎಂಟು ಸ್ಪರ್ಧಿಗಳ ವೋಟಿಂಗ್ ಪಟ್ಟಿನಲ್ಲಿ ನಿನ್ನೆ ಹದಿನಾಲ್ಕು ನವೆಂಬರ್ ಹನ್ನೆರಡು ಗಂಟೆಗೆ ನಾವು ಕೊಟ್ಟ ಅಪ್ಡೇಟ್ಗೆ ಹೋಲಿಕೆ ಮಾಡಿದ್ರೆ ಪಟ್ಟಿನಲ್ಲಿ ಏನು ಅಂತ ಬದಲಾವಣೆ ಇಲ್ಲ. ಸನಾಲ್ ಸಿ ವಿಲ್ಸನ್ ಇನ್ಸ್ಟಾ ಪೇಜ್ನ ಅನ್ಅಫಿಷಿಯಲ್ ವೋಟಿಂಗ್ ಪ್ರಕಾರ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರದ ನೂರ ಎಂಬತ್ತೇಳು ವೋಟ್ ಪಡೆದು ರಕ್ಷಿತಾ ಶೆಟ್ಟಿ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ. ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತೊಂಬತ್ತು ವೋಟ್ ಪಡೆದು ರಘು ಅವರು ಎರಡನೇ ಸ್ಥಾನದಲ್ಲಿದ್ದರೆ, ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂದು ವೋಟ್ ಪಡೆದು ಅಶ್ವಿನಿ ಗೌಡ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನುಳಿದಂತೆ ಕಾಕ್ರೋಚ್ ನಾಲ್ಕು, ರಾಶಿಕಾ ಐದು, ಜಾನ್ವಿ ಆರು, ಧ್ರುವಂತ್ ಏಳು ಮತ್ತು ರಿಷಾ ಗೌಡ ಅವರು ಎಂಟನೇ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ವೋಟಿಂಗ್ ಪ್ರಕಾರ ರಿಷಾ ಗೌಡ ಅವರು ಹೊರಗೆ ಹೋಗೋ ಸಾಧ್ಯತೆ ಜಾಸ್ತಿ ಇದೆ. ಆದರೆ ಕಳೆದ ಮೂರು ವಾರದಿಂದ ಮನೆಯಲ್ಲಿ ಆಟದ ದೃಷ್ಟಿಯಿಂದ ಏನನ್ನೂ ಕಾಂಟ್ರಿಬ್ಯೂಟ್ ಮಾಡದೆ ಎಲ್ಲರ ಜೊತೆಗೂ ಚೆನ್ನಾಗಿದ್ದು ಎಲ್ಲರ ಮನವೊಲಿಸಿ ಸೇಫ್ ಆಗೋಕ್ಕೆ ಪ್ರಯತ್ನ ಪಡ್ತಾ ಇರೋ ಕಾಕ್ರೋಚ್ ಸುಧಿ ಅವರು ಕೂಡ ಮನೆಯಿಂದ ಹೊರಗೆ ಹೋಗೋ ನೆಚ್ಚಿನ ಸ್ಪರ್ಧಿ ಆಗಿದ್ದಾರೆ. ಅಶ್ವಿನಿ ಗೌಡ ಅವರು ಈಗ ತಮ್ಮ ಆಟದ ವಿಧಾನನ ಬದಲಾಯಿಸ್ಕೊಂಡಿರೋದ್ರಿಂದ ಮನೆಯಲ್ಲಿ ಬೆಂಕಿ ಹಚ್ಚೋ ಕೆಲಸಕ್ಕೆ ಪ್ರಸಿದ್ಧಿಯಾಗಿರೋ ರಿಷಾ ಗೌಡ ಅವರು ಇದ್ದರೆ ಶೋಗೆ ಒಂದಷ್ಟು ಲಾಭ ಇರೋ ಕಾರಣ ಸುಧಿ ಅವರು ಹೊರಗೆ ಹೋಗೋ ಸಾಧ್ಯತೆಯೂ ದಟ್ಟವಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.